ಚಳ್ಳಕೆರೆ 4.5 ಎಕರೆ. ಈ ಮೈನ್ ರೋಡಿಂದ, ಚಳ್ಳಕೆರೆಯಿಂದ ಕಲ್ಯಾಣದುರ್ಗ ಹೋಗೋ ಮೈನ್ ರೋಡ್ ಇದೆ. ಈ ಮೈನ್ ರೋಡಿಂದ 500 ಮೀಟ್ರ್ ಒಳಗಡೆ ಇದೇ ರೋಡು. ಲ್ಯಾಂಡ್ಗೆ ಕಾಲುವೆ ನೀರೂ ಬರುತ್ತೆ. ಇದೆ ಕಾಲುವೆ. Pure red soil. 4.5 ಎಕರೆ ಬರುತ್ತೆ. ಇದರಲ್ಲಿ ಒಂದು 8 ಹುಣಸೆ ಮರ ಕೂಡ ಬರುತ್ತೆ. ಇವೇ ಹುಣಸೆ ಮರಗಳು. ಒಳ್ಳೆ ನೀರಾವರಿ ಜಮೀನಿದು. ಹುಣಸೆ ಮರನೂ ಇದ್ದಾವೆ. ಒಳ್ಳೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಒಂದು ಒಳ್ಳೆ ರೇಟಲ್ಲಿ ಆಗುತ್ತೆ. ಕುತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ ವ್ಯಾಪಾರ. ಪ್ಯೂರ್ ರೆಡ್ ಸಾಯಿಲ್ ನೋಡ್ರಿ, ಮಣ್ಣು ಈ ಥರ ಇದೆ. ಎಲ್ಲ ಪ್ರಾಪರ್ಟಿನೇ. ಸೈಡಿಗೆ ಒಂದು ಸ್ವಲ್ಪ ಜಾಲಿನೂ ಬೆಳೆದಿದೆ. ಇದೆಲ್ಲ ಬರುತ್ತೆ ಲ್ಯಾಂಡ್. ನೋಡ್ರಿ, ಒಳ್ಳೆ ರೆಡ್ ಸಾಯಿಲ್. ಮಣ್ಣು ನೋಡ್ರಿ ಎಷ್ಟು ಚೆನ್ನಾಗಿದೆ. ಇದೆ ಸಾಯಿಲ್, ರೆಡ್ ಸಾಯಿಲ್. ಇದೇ ಮೇನ್ ರೋಡು. ಒಂದು ಟ್ರ್ಯಾಕ್ಟ್ರ್ ಹೋಗ್ತಿದೆ ನೋಡಿ. ಅದು ಮೇನ್ ರೋಡ್. ಅದು ಹಿಂಗೆ ಬರ್ಬೇಕು ನೀವು. ಲ್ಯಾಂಡ್ ಹೆಂಗಿದೆ.